ನೋಡಿ, 7500 market price. ನಮ್ಮದು 2900.
Wow. Hi guys, welcome back to my YouTube channel. ಇನಿ 11 ಗಂಟೆ ಅಂಡ್ ಇತ್ತೆ ವ್ಲಾಗ್ ಸ್ಟಾರ್ಟ್ ಮಂದೆ. ದಾದ ಪಂಡ ಬೇಲೆ ಪೂರ ಅಂಡ್ ನಮ್ಮ ಪಂಡ ಪಜೀರ್ ಪೂರ ಕೊಯ್ದು ಐಡ್ದು ಚಾ ಪೂರ ಪರ್ದಿತ್ತೆ, ದೋಸೆ ಇತ್ತಂಡ. ಐಕ್ ಇತ್ತೆ ಪಿರ ಉಣ್ ಒನಸುಂಡೆ. I ಬೊಕ್ಕ ಇತ್ತೆ ದೂರ ಪೋಂದುಲ್ಲ ಪಂಡ Madhu Silks ಪೋಂದುಲ್ಲೆ. Jakribettu ನಮ್ಮ ಬಂಟ್ವಾಳರ್ದು ಮಡಂತ್ಯಾರ್ಗ್ ಪೋನ ತಿಕ್ಕೊಂಡು. ಅಲ್ಪ ಸಾರೀಸ್ ಹೋಲ್ಸೇಲ್ ಕಲೆಕ್ಷನ್ ಪೂರ ಇಪ್ಪುಂಡು. ಪಂಡ ನಮಕ್ 40% ಡಿಸ್ಕೌಂಟ್ ತಿಕ್ಕೊಂಡು. ಇತ್ತೆ ಶಾಪುಡ ಅಂಡ ಪೂರ ಕಮಿಷನ್ ದೀದ್ ಮಾರ್ಬೇರತ. ಅಂಚ ಇತ್ತೆ Madhu Silks ಚೂರು ಕಮ್ಮಿ ತಿಕ್ಕೊಂಡು ಪಂದ್ ಎಂಕುಲು ಸಾರೀಸ್ ಮಾತ ತುಯ್ಯರೆಂದ್ ಪೋಂದುಲ್ಲ. ಪಂಡ ಎಂಕಲ್ನ ಎಲ್ಲಂಚಿ ಡಿಸೆಂಬರ್ ಲಾಸ್ಟಿಗೆ ಫಂಕ್ಷನ್ ಉಂಡು. ಪಂಡ ಕ್ಲಾಸ್ ಲಾಸ್ಟ್ ಆಪುಂಡು. ಅಂಚ ಲಾಸ್ಟಿಗೆ ಒಂಜಿ ಫಂಕ್ಷನ್ ಇಪ್ಪುಂಡತ. ಅಂಚ ಈಗ ಸಾರಿ ಆವೊಡು ಉಂದು ಪಂತೇರ ಇದು. ಅಂಚ ಎಂಕ್ಲೆಗ್ ಒಂಜಿ 400 ರೂಪಾಯಿದ ಸಾರಿ ತಿಕ್ಕಂಡ ಎಡ್ಡೆ ಎಡ್ಡೆ ಎನ್ನ ದೆತೊನೊಲಿತ ಬಂದು ಅಡೆ ಪೋಂದುಲ್ಲ ತುಯ್ಯರ. ತೂಕ, ಎನ್ನೊಟ್ಟಿಗೆ ಎರಡು ಜನ ಬರೊಂದುಲ್ಲೇರು. ತೂಕ ಎಂಚ ಪೂರ ಸಾರಿ ಉಂಡು, ಎಂಚ ಉಂಡು ಕಲೆಕ್ಷನ್ ಪೂರ ಪನ್ಪೆ ನಿಕ್ಲೆಗ್. ಇಂದು ದಾಲ ಅಕ್ಲೆಲೆತ್ ಪ್ರಮೋಷನ್ ಕೊರ್ಪುನತ್. ನೆರ್ದೊಮ್ಮೆ ಯಾನ್ ವೀಡಿಯೋಸ್ ರಡ್ಡ್ ತೂದಿತ್ತೆ. ಐದ್ ಬೊಕ್ಕ ಕೆಲವು ಜನ ಹಿಂಗೆ ಪಂಡೇರ್, ಕ್ಲಾಸ್ ಇಡ್ಲ ಪಂಡೇರ್, ಅಕ್ಲು ಪೂರ ಪೋದಿತ್ತೇರಿಗೆ. ಐಕ್ ನಮಲ ಪೋಯಿ ಬಂದು ಬರೀ ನಿಕ್ಲೇನಲ್ಲೇ ತೋಪೆ. ಫಸ್ಟ್ ಯಾನ್ ಪಿದಾಡೋಡು. 11 ಗಂಟೆಗೆ, 11 ಗಂಟೆ ಬರ್ಪೆ ಬಂತೆ. 10 ನಿಮಿಷ ಇಪ್ಪುಂಡು, 10 ನಿಮಿಷ ರೆಡಿ ಆವಡು. ಫಸ್ಟ್ ಸಿರಮ್ ಯೂಸ್ ಮನ್ಪೆ. ಇಂದು ಪೌನ್ಸ್ ದಾಕ್ಲನ ಸನ್ ಪ್ರೊಟೆಕ್ಷನ್ಗೋಸ್ಕರ ದೆತೊಂದಿನಿ ಯಾನ್. ಯಾನ್ ಜಾಸ್ತಿ ದೊಂಬು ಪೋಪೆದ, ಚೂರು ಇತ್ತನಾಂಡಲ ಇಪ್ಪಡು ಕಲ್ಲರ್ ಮೋನೆದ. ಐಬೊಕೊಂದು ಪಾರ್ದು ಸನ್ಸ್ಕ್ರೀನ್ ಪಾರ್ದು ಆಂಡ್ ಆತೆ. ಯಾನ್ ಇಂಚ ಔಟ್ ಸೈಡ್ ಪೋನ ಆತೆ ಯೂಸ್ ಮನ್ಪುನಿ. ಯಾನ್ ಲ್ಯಾಕ್ಮಿ ದಾಕ್ಲಿನ ಸನ್ಸ್ಕ್ರೀನ್ ಯೂಸ್ ಮನ್ಪುನಿ, ಎಡ್ಡೆ ಉಂಡು. ಈ ಲ್ಯಾಕ್ಮಿದ ಸನ್ಸ್ಕ್ರೀನ್ ಉಂಡತ, ಒಂಥರ ಕ್ರೀಮಿ ಕ್ರೀಮ್ ಲೆಕ್ಕಲ ಉಂಡು. ಅಂಚ ಬೇತೆ ದಾಲ ಪಾಡೊಡುಂದು ಇಜ್ಜಿ. ಲಿಪ್ ಬಾಮ್ ಯೂಸ್ ಮಂತದ ಲಿಪ್ಸ್ಟಿಕ್ ಯೂಸ್ ಮನ್ಪುನಿ ಯಾನ್. ಗೈಸ್, ಪಿದಾಡ್ದಾಂಡ್. 11 ಗಂಟೆ ಒಂದು ಬತ್ತುಂಡು. ಬೇಗ ಪೋಯಿ ದೇಪಂಡ ನಮ್ಮ ಲೇಟ್ ಆಯಿರ ಬಲ್ಲಿ, ಅಕ್ಲು ನಮಕ್ ವೆಯ್ಟ್ ಮನ್ಪೆರೆ ಬಲ್ಲಿ ತೈ. ಬೊಕ ನಿಕ್ಲೆ ಗೊತ್ತಾಯ್ಜಿಂಡ ಏಕೆ ಯಾನ್ ಒಯ್ಟೆ ಅದು ಪೋಪು ನಿನ್ ಪನ್ಪೆ. ಫಸ್ಟ್ ಬಂಟ್ವಾಳ ಪೋಯಿ, ಐಡ್ದ್ ಬೊಕ್ಕ ತೂಕ. ಇಂದು ಬಂಟ್ವಾಳ, ಬಂಟ್ವಾಳರ್ದು ರಿಕ್ಷಾಡ್ ಪೋಡು. ಮಡಂತ್ಯಾರ್ ಪೋಪುನ ರೋಡು, ಸ್ಟ್ರೈಟ್ ಪೋಡು. ಹಿಂಗೆ Madhu Silks ಬತ್ತಾ ತೂಕ ಕಲೆಕ್ಷನ್ ಮತ್ತೆ ಎಂಚ ಉಂಡು. ದೆತೊನವರ ಸಾರಿ ಅಲ್ಲೇ ಮಿತ್ತಾದಿಪ್ಪೊಡಿ. ಇಲ್ಲೊಂದು ಇಲ್ಲದಲ್ಲಿ ಕೊಂಡು ಪೋಲಿ ಅವಲ. ಸ್ವಲ್ಪ ಒಂಜಿ ಬನ್ನಾಗ ಬೋರ್ಡ್ ತಿಕ್ಕೊಂಡು ನಿಕ್ಲೆ ಮಲ್ಲ ಉಲಾಯಿ ಬೋರ್ಡ್ ಉಲಾಯಿ ಚೂ ನೀನು ಚೂಡಿದಾರ ಪ್ಯಾಂಟ್ ಪೂರ ಉಂಡು. ಅವಲ ಉಂಡು ತೂಕ ಉಲಾಯಿ. ಇಂದೇ ಮೂಲು ಮಸ್ತ್ ಉಂಡು ಬಾಕ್ಸ್. ಇನ್ನೊಂದು ಪೂರ ಕಲೆಕ್ಷನ್ ತೂವೊಂದುಲ್ಲೆರ್. ಬ್ಲೌಸ್ ಪೀಸ್ಲ ಉಂಡು. ಇನ್ನು ಮಾತ ಇತ್ತಿತ್ತ.
750. ಹಾಂ, ಶೋಕುಂಡಿ. ಇಂಚಿನ ಕಲರ್ ಒಂಬುಜಿಗೆ ಕಲರ್ ಚೇಂಜ್ ಇತ್ತು. ಬೇತುಂಡಾ? ನೀರು 450ನಾ? ಆಹಾ. ಇಜ್ಜಾ? ಶೋಕುಂಡು ಇಂದೆಲ್ಲ ಶೋಕುಂಡು. ಅಂದಂದು ಒಂದು ಉಂಡು. ಒಂದು 450ದ. ಹಾಂ, ಮೆಟೀರಿಯಲ್ 399. ಇಂದು 400ದ, ಒಂದು 450ದ. ಇಡ್ಡಿ ಶೋಕು ಉಂದೈತು.
ಕಲ್ಲರ್ ಅಕ್ಲಿ ಒಂಬುಜಿ.
ಇರೇ ಪೂರ ಶೋಕ್ ತೋಜು. ಇರೇ ವೈಟ್ ದಾರೆ ಶೋಕ್ ತೋಜು. ಮುಲ್ಪ ನಿಕ್ಲೆ ಕಲೆಕ್ಷನ್ ಕಮ್ಮಿ ಇರ್ದು ಜಾಸ್ತಿ ಇದೆ ತೂಪವೇರಿಗೆ. ಪಂಡ ನಿಕ್ಲೆ ಮ್ಯಾರೇಜ್ ದಕ್ಲೆ ಪೂರ ಇತ್ತುಂಡ ನಿಕ್ಲೆ ಒಂಚೂರು ಹೆಲ್ಪ್ ಆಪುಂಡು ಬಂದು. ಸಂಡೇ ರಶ್ ಇಪ್ಪುನಿಗೆ, ಬಾಕಿ ದಿನ ರಶ್ ಇಪ್ಪು ಜಾತತಿ. ಹಾ, ನಮ್ಗೆ ಪೂರ ತೂವೊಂದಿಲ್ಲ. ಅವು ಎಲ್ಲೋ ಕಲರ್ ಶೋಕುಂಡಿ. ಶೋಕುಂಡು. ಕಲೆಕ್ಷನ್ ಮಸ್ತ್ ಉಂಡದೆ. ನಾ ಮಸ್ತ್ ಬರ್ಪುಂಡ ಒಂತೆ ಟೈಮ್ ಆಯ್ತು. ಅಲ್ಲ ಅಂಗಡಿ ಯಾರುಂಡಿಗೆ ಅಪಗ ಮಸ್ತ್ ಬರ್ಪ ಅರ್ಧ ಬತ್ತದೆ ತೊನೊಲಿ. ಇದೆಷ್ಟದ್ದು?
ರೇಟು ಇದು pure madam, Pochampally design, ikat handlooms, 7500.
ಹೌದು. ನಿಮ್ಮದು ಇನ್ಸ್ಟಾಗ್ರಾಮ್ ಪೇಜ್ ಸಹ ಇದೆ ಅಲ್ಲ? ಆರ್ಡರ್ ಮಾಡ್ಬೋದು ಆನ್ಲೈನ್?
ಫ್ರೀ ಹೋಮ್ ಡೆಲಿವರಿ ಇದೆ. Silk Madhu 701, pure to pure.
ಮಾತ 399.
790.
700. ಶೋಕುಂಡು. ಐತ ಇಂದೆಲ್ಲ ಶೋಕುಂಡಿ. 700 ಪೂರ ಉಂಡು. ಆವಲಿ ಎಡ್ಡೆ ಉಂಡು ಪೂರ. ಶೋಕುಂಡು ಅವು ಜಾಸ್ತಿ ಇದಾಗ. ಇದೆಷ್ಟು?
4800.
4000.
4800. 7-8 ಉಂಟು ಮಾರ್ಕೆಟಲ್ಲಿ, ನಮ್ಮದು 4800.
ಇಂದು ಪ್ಯೂರ್ ಎಂತ? ಕಾಂಜೀವರಮ?
ಕಾಂಚೀವರಂ ಪ್ಯೂರ್.
ಹಾಂ, ಕಂಚೀವರಂ ಪ್ಯೂರ್ಗೆ 7600. ಎಡ್ಡೆ ಉಂಟು. ನೇತು 700?
700ಗೆ ಶೋಕುಂಡು ಒಂದುಲ. ನಿನ್ನ ಪೂರ ಸಾಫ್ಟ್ ತುಲು. ನಿಂಡು ಕಾಟನ್ ಉಂಡೆ ಉಂದು ಹೂವು ಆಂಡಲ್ದೆ ತೊನ್ನೆಟ್ಟೆ ರೋಜು. ಯಾರು ಸಾರಿ ತೂಪವೇರಿಗೆ ಮದಿಮೆ ದಕ್ಲೆಗೆ ಹೋಗ್ಬೋಡ. ಅದು ಮೆಟೀರಿಯಲ್ ಹೇಳಿ ನೀವು.
Madam, pure pure Kanchivaram. Pure Kanchivaram. ಇಲ್ಲಿ ದಾರ ಸೀರೆ ಟೈಪ್.
ಇದು 15,000 ಮಾರ್ಕೆಟ್ ಪ್ರೈಸ್.
market Price.
ನಿಮ್ಮದು 10,000.
10,000. ಇದರಲ್ಲಿ ಪ್ಯೂರ್. ನೀವು ಇದರಲ್ಲಿ ಹೇಳಿದ ಡಿಸೈನ್, ಹೇಳಿದ ಕಲರ್ ನಾವು ರೆಡಿ ಮಾಡಿ ತರಿಸಿ ಕೊಡ್ತೀವಿ. 20 ಡೇಸ್ ಟೈಮಲ್ಲಿ ರೆಡಿ ಮಾಡಿ ಕೊಡ್ತೀವಿ. ಮಾರ್ಕೆಟಲ್ಲಿ 50,000 ಆಗಲಿ, ನಾವು 10,000ಕ್ಕೆ ರೆಡಿ ಮಾಡಿ ಕೊಡ್ತೀವಿ. ಸೇಮ್ ಮೆಟೀರಿಯಲ್, ಒಳ್ಳೆ ಜರಿ.
ಶೋಕುಂಡು.
ಮೇಡಮ್.
ಶೋಕುಂಡು. ಮಕ್ಕಳ ಕನ್ನಡ ಭಾಷೆ, ನಮ್ದು ತುಳು.
ರಿಸೆಪ್ಷನ್ ಸ್ಯಾರಿ ಪ್ಯೂರ್. ಇದರಲ್ಲಿ ಸಹ ಮಿಕ್ಸಿಂಗ್ ಇಲ್ಲ, ಪ್ಯೂರ್. ಹಾಂ, ಇದು ಸಹ 10,000 ಮೇಡಮ್. ಇದು 18,000 ಉಂಟು ಮಾರ್ಕೆಟಲ್ಲಿ ಪ್ಯೂರ್.
ಚಂದ ಉಂಟು.
ಪ್ಯೂರ್ ಸ್ಯಾರಿ. ಸೊ ಇದರಲ್ಲಿ ಸ್ವಲ್ಪ ಕಮ್ಮಿ ಬೇಕಂತಂದ್ರೆ ಕಮ್ಮಿ ಸಹ ಉಂಟು. ನಾನು ಜಸ್ಟ್ ಫಸ್ಟ್ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಕಮ್ಮಿ ರೇಟ್ ತೋರಿಸ್ತೀನಿ ಮೇಡಮ್. ಇದು ನೋಡಿ, 7500 ಮಾರ್ಕೆಟ್ ಪ್ರೈಸು. ನಮ್ಮದು 2900.
ವಾವ್.
ನಮ್ಮದು 2900 ಇದು.
ಇದು
ಸೆಮಿ ಕಂಚು, ಸೆಮಿ ಕಂಚು ಮತ್ತೆ ಮೆಟೀರಿಯಲ್ ಎಲ್ಲ
ಸಾಫ್ಟ್.
ಹೌದೌದು ಮೇಡಮ್, ಸಾಫ್ಟ್ ಇದೆ ಸ್ಯಾರಿ ಎಲ್ಲ. ಫುಲ್ ಗ್ರ್ಯಾಂಡ್ ರಿಸೆಪ್ಷನ್ ಅಂದ್ರೆ ಬಡ್ಜೆಟ್ ಅಲ್ಲಿ ಬೇಕಂತಂದ್ರೆ ಈ ಸ್ಯಾರಿ ತಗೊಳ್ಬೋದು.
ಒಂದು ಶೋಕುಂಡು ಮಸ್ತ್. ತೊನಲಿ ಮದಿಮೆ ದಾಖಲೆ ಮಾತಾನೆ.
2900, 2900. ಇದರಲ್ಲಿ ನೀವು ಹೇಳಿದ ಕಲರು, ಕಲರ್ ಕಾಂಬಿನೇಷನ್ಸ್ ನಾವು ರೆಡಿ ಮಾಡಿ ಕೊಡ್ತೀವಿ.
20 ದಿನಟ್ ಮಲ್ತ್ ಕೊರ್ಪೇರಿಗೆ ಈ ಕಲರ್ ಬೇತೆ ಬೋಡಂಡ.
ಇದು ನೋಡಿ, small border, pure. First time ಬಂದಿದೆ, ಫಸ್ಟ್ ಪೀಸ್ ಬಂದಿದೆ, ಡಿಸೈನರ್ ಪೀಸ್.
ಹೌದಾ?
ಹಾಂ, ನಮ್ಮ ಹತ್ರ 12,500 ಮೇಡಮ್. ಇದು ಆಕ್ಚುಲಿ ಒಳ್ಳೆ ಜರಿ ಯೂಸ್ ಮಾಡಿದ್ದೀವಿ, ಗೋಲ್ಡ್ ಜರಿ. ಇದಕ್ಕೆ ರೀಸೆಲ್ ಸಹ ವ್ಯಾಲ್ಯೂ ಉಂಟು.
ಹೌದಾ?
ಗೋಲ್ಡ್ ರೀಸೆಲ್ ವ್ಯಾಲ್ಯೂ ಉಂಟು. ನಮ್ಮ ಹತ್ರ 12,500 ಈ ಸಾರಿ. ಈ ಸಾರಿ.
ಇದು ಯಾವ ಕಲರ್? ಪಿಂಕಾ ಲೈಟ್?
ಹೌದೌದು ಮೇಡಮ್. ಆಕ್ಚುಲಿ ವೈಟ್ ಜರಿ ಥ್ರೆಡ್ ಮತ್ತೆ ಗೋಲ್ಡ್ ಜರಿ ಥ್ರೆಡ್ ಎರಡು ಸಹ ಮಿಕ್ಸ್ ಮಾಡುವಾಗ ಈ ಡಿಸೈನ್ ಬಂದಿದೆ.
ಹಾ ಹಾ
ಇದು ಕಂಚಿ ಪ್ಯಾಟರ್ನ್. ಅದಾದ ನಂತರ ಸಾಫ್ಟ್ ಸಿಲ್ಕ್. ಇದು ₹6000 ಪ್ರೈಸ್, ನಮ್ಮ ಹತ್ರ 3800.
3800.
3800.
ಒಂದು ಎಡ್ಡೆ ಮೆಟೀರಿಯಲ್ ಮತ್ತೆ ಎಡ್ಡೆ.
ಸಾಫ್ಟ್ ಸಿಲ್ಕ್ ಅಲ್ಲಿ. ಸಾಫ್ಟ್ ಇದರಲ್ಲಿ 200 ಕಲರ್ಸ್ ಇದೆ. ಬುಟಿ ಚೇಂಜ್ ಮತ್ತೆ ಸ್ವಲ್ಪ ಕಲರ್ ಡಿಫ್ರೆನ್ಸ್, ಬಾರ್ಡರ್ ಚೇಂಜ್. ಇದು ಬಿಟ್ಟರೆ ಇದರಲ್ಲಿ 200 ಕಲರ್ಸ್ ಇದೆ ನಿಮಗೆ, ಡಿಫ್ರೆಂಟ್ ಡಿಫ್ರೆಂಟ್.
200 ಕಲರ್ ಉಂಡಿಗೆ.
ಈಗ ನೋಡಿ, ಇದರಲ್ಲಿ ಬಾರ್ಡರ್ಲೆಸ್, ಕಂಚಿದಲ್ಲೇ ಲೈಟ್ ವೆಯ್ಟ್ ಬಾರ್ಡರ್ಲೆಸ್ ಸ್ಯಾರಿ, 7500 ನಮ್ಮ ಹತ್ರ.
ಕಾಂಬಿನೇಷನ್, ಇದು ಕಲರ್ ಕಾಂಬಿನೇಷನ್ ಚಂದ ಉಂಟು.
ಆ ಕಲರ್ ಕಾಂಬಿನೇಷನ್ ನೀವು ಹೇಳುದು ಕಲರ್ ಕಾಂಬಿನೇಷನ್
ಬೇರೆ, ಬೇರೆ.
ಓನ್ ರೂಮ್ಸ್ ಇರುವಾಗ ನಾವೆಲ್ಲ ರೆಡಿ ಮಾಡಿ ಕೊಡ್ತೀವಿ. ಇದರಲ್ಲಿ ಪ್ಯಾಟರ್ನ್ ನೀವೇ ಹೇಳಿ ಡಿಸೈನ್ ಮಾಡಿ ಸೆಲೆಕ್ಷನ್ ಮಾಡ್ಬೋದು. ಇದ್ರಲ್ಲಿ ನಾವು ಅಂತ ಡಿಸೈನ್ ಮಾಡಿ ಕೊಡ್ತೀವಿ.
ಇದು?
Pure Kanchivaram bridal sari.
Wow, bridals. ಇದಿಷ್ಟು ರೇಂಜ್?
ಇದು 24 ಕ್ಯಾರೆಟ್ಸ್ ಗೋಲ್ಡ್ ತರ ಇದೆ ಸರ್. ಏನು ಮಿಕ್ಸಿಂಗ್ ಇಲ್ಲ, 1%. ಇವೆಲ್ಲ ಬುಟ್ಟಿಂಗ್ಸ್ ಎಲ್ಲ ಟರ್ನಿಂಗ್ ಬುಟ್ಟ. ಅಂದ್ರೆ ವೀವಿಂಗ್ ಒಂದೊಂದು ಥ್ರೆಡ್ ತೆಗಿಬೇಕು. ಟರ್ನಿಂಗ್ ಬುಟ್ಟ, ಕಟಿಂಗ್ ಅಂತ ಇರಲ್ಲ. ಇದರಲ್ಲಿ ಮೀನಾ ವರ್ಕ್.
ಹೌದಾ?
ಪ್ಯೂರ್, 9500 ಪ್ಯೂರ್. ಇದರಲ್ಲಿ ಮಿಕ್ಸಿಂಗ್ ಅಂತ ಇಲ್ಲ.
ಇಂದ್ರ ಶೋಕ್ ಉಂಟು. ಮತ್ತೆ ಸಾಫ್ಟ್ ಸಿಲ್ಕ್ ಯಾವುದಾದ್ರು?
ಇದು ಪ್ಯೂರ್ ರೇಷ್ಮೆದಲ್ಲೇ ಒಂದೊಂದು ಥ್ರೆಡ್ಡೆ ಒಂದೊಂದು ಥ್ರೆಡ್ಡೆ ಕೂರಿಸಿ ರೆಡಿ ಮಾಡಬೇಕು. ಇದು ಆಕ್ಚುಲಿ ಡೈಯಿಂಗ್ ಆಗಿ ಬರುದಿಲ್ಲ. ಒಂದೊಂದು ಥ್ರೆಡ್ಡೆ ಒಂದೊಂದು ಥ್ರೆಡ್ಡೆ ಡಿಸೈನ್ ಸೇರಿಸಿ ಮಾಡಿದ್ರೇನೆ ಇದು ಬರೋದು ಪ್ಯೂರು. ನಮ್ಮ ಹತ್ರ 7500 ಮೇಡಮ್. ಇದರಲ್ಲಿ ನೀವು ಹೇಳುದು ಪ್ಯಾಟರ್ನ್ಸ್ ನಾವು ಇದರಲ್ಲಿ ಸಹ ರೆಡಿ ಮಾಡಿ ಕೊಡ್ತೀವಿ.
ಇದು ಯಾವುದು?
ಇದು ಆಕ್ಚುಲಿ ರಾ ಸಿಲ್ಕ್ ಅಂತ ಕರೀತಾರೆ ಕನ್ನಡದಲ್ಲಿ. ನಾವು ಡೂಪಿಯನ್ ಅಂತ ಹೇಳ್ತೀವಿ. ನಮ್ಮ ಮಗ್ಗದವರು ಡೂಪಿಯನ್ ಸಿಲ್ಕ್ ಅಂತ ಹೇಳ್ತೀವಿ. ಪ್ಯೂರ್, ಮಿಕ್ಸಿಂಗ್ ಇಲ್ಲ. ಪ್ಯೂರ್ ರೇಷ್ಮೆದಲ್ಲೇ.
ರೇಷ್ಮೆ.
ಹಾ, ಪ್ಯೂರ್ ರೇಷ್ಮೆ, ಪ್ಯೂರ್ ರೇಷ್ಮೆ. ಸ್ವಲ್ಪ ದಪ್ಪ ರೇಷ್ಮೆ ಬರುತ್ತೆ. ಅಂದ್ರೆ ಸೆಕೆಗೆಲ್ಲ ತುಂಬಾ ಒಳ್ಳೇದಾಗತ್ತೆ ಇದರಲ್ಲಿ.
ಹಾ ಹಾ
ಸ್ವೆಟ್ ಎಲ್ಲ ಇದು ತಗೊಳ್ತದೆ. ಪ್ಯೂರ್ ವಾಷಿಂಗ್ ಮಾಡ್ಬೋದು ಮೇಡಮ್. 6500. ಇದು 10,000 ಉಂಟು, ನಮ್ಮ ಹತ್ರ 6500. ಹೇಳುದು ಕಲರ್ ಕಾಂಬಿನೇಷನ್.
ಹೌದು, ರೇಷ್ಮೆ ಸಾರಿಗೆ 10
ಪ್ಯೂರ್ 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 ರೇಷ್ಮೆ ಮೇಡಮ್ ಇದು. ಇದು ರಾ ಸಿಲ್ಕ್. ಮತ್ತೆ ಗದ್ವಾಲ್ ಉಂಟು, ಗದ್ವಾಲ್ ತೋರಿಸ್ತೀನಿ. ಈ ಸಾರಿ ವೆಂಕಟಗಿರಿ pure handloom, pure handloom Venkatagiri sari.
ಚಂದ ಉಂಟು.
ಇವೆಲ್ಲ ಟರ್ನಿಂಗ್ ಬುಟ್ಟದಲ್ಲೇ ಬರುದು. ಒಂದೊಂದು ಥ್ರೆಡ್ ಮಾಡಿದ್ರೆ ಮಾತ್ರನೇ ಬರುದು. ಇವೆಲ್ಲ ಟರ್ನಿಂಗ್ ಬುಟ್ಟ ಪ್ಯೂರ್. ಇದು ವೆಂಕಟಗಿರಿ ಡಿಸೈನ್.
ಇದೆಷ್ಟು ರೇಂಜ್?
ಮೇಡಮ್, ಇದು 6500.
6500.
ಪ್ಯೂರ್, ಮಿಕ್ಸಿಂಗ್ ಇಲ್ಲ. ಮತ್ತೆ ಕಡಿಮೆ ರೇಟ್ ತೋರಿಸ್ತೀನಿ ಮೇಡಮ್.
ಇದು ಚಂದ ಉಂಟು ಕಲರ್ ಕಾಂಬಿನೇಷನ್.
ಮೇಡಮ್, ಇದು 2800. ನಮ್ಮ ಪ್ರೈಸ್. ಮಾರ್ಕೆಟಲ್ಲಿ 4,800 ಇದೆ.
ಇದು ಗ್ರೀನಾ?
ಹೌದೌದು ಮೇಡಮ್, ಹೌದು ಮೇಡಮ್. ಇದು Dark green.
ಡಾರ್ಕ್ ಗ್ರೀನ್. ಓ.
Bottle green.
ಇದು ಎರಡು ಕಲರ್ ಕಾಣ್ತದೆ.
ಹೌದು, ಇದು ಹೌದು ಮೇಡಮ್, ಹೌದು ಮೇಡಮ್. ಬಾರ್ಡರ್ ಕಲರ್ ಅಲ್ಲಿ ನಿಮ್ಗೆ ಬ್ಲೌಸು ಮತ್ತೆ ಪಲ್ಲು ಬರುದು. ಇದರಲ್ಲಿ ಕಮ್ಮಿದುಂಟು, 1600 ಇದೆ. ನಾನು ಅದು ಸಹ ತೋರಿಸ್ತೇನೆ.
ಸಾರ ತಾಜಿನದ್ದೆ ತಲೊಂಡಿಗೆ ಇಟ್ಟು ಮಸ್ತ್ ಕಲೆಕ್ಷನ್ ಉಂಟು. ನಿಕ್ಲೆ ಏತ್ ರೇಂಜ್ ಇದೆ ಬೋಡ.
1600. ಇದು 2500 ಇದೆ ಮಾರ್ಕೆಟ್ ಪ್ರೈಸ್. ನಮ್ಮದು 1600.
1600. ಮಸ್ತ್ ಶೋಕ್.
ಉದ್ದ ಉಂಟು ಸ್ಯಾರಿ, ಅದರಲ್ಲಿ ಎಂತನೂ ಇಲ್ಲ. ಅದು ಯಾಕೆ ಕಡಿಮೆ ಕೊಡ್ತಾ ಇದ್ರೆ ಅಂದ್ರೆ ಉದ್ದ ಎಂತ ಕಮ್ಮಿ ಅಂತ ಇಲ್ಲ. ಫುಲ್ ಸ್ಯಾರಿ ನೋಡಿ, ಉದ್ದ ಉಂಟು, ಬ್ಲೌಸ್ ಉಂಟು, ಎಲ್ಲನೂ ಉಂಟು ಸ್ಯಾರಿದಲ್ಲಿ. ಎಂತ ಡ್ಯಾಮೇಜಸ್ ಇಲ್ಲ, ಏನಿಲ್ಲ, ಪ್ಯೂರ್.
ಹೌದು, ಉದ್ದ ಉಂಟು ಸಾರಿ.
ಅಂದ್ರೆ ಸೆಮಿ ಸಿಲ್ಕ್ ಮೇಡಮ್, ಅದಕ್ಕೆ ಇದು ಕಮ್ಮಿ ಬರುದು. ಮತ್ತೆ ಬನಾರಸಿ ತೋರಿಸ್ತೀನಿ.
ಬನಾರಸಿ.
Chiffon cloth.
Banarasi ಇದು ಸಾಫ್ಟ್ ಸಿಲ್ಕ್ ಅಲ್ಲ?
ಹೌದೌದು ಮೇಡಮ್, ಸಾಫ್ಟ್ ಇದು ಶಿಫಾನ್ ಕ್ಲಾತ್.
ಇಲ್ಲಾಂದ್ರೆ ಕೆಲವೊಂದು ಬೇರೆ ಮೆಟೀರಿಯಲ್ ಬರ್ತದೆ. ಇದು ಇದು ಚಂದ.
ಇದು ಸಾಫ್ಟ್, ತುಂಬಾ ಸಾಫ್ಟ್ ಮೇಡಮ್. ಇದು 5000 ಉಂಟು, ನಮ್ಮ ಹತ್ರ 2500. ನಾವು 2500. ಇದು ಅವರು ವೈಟ್ ವೀವಿಂಗ್ ಮಾಡಿ ಆಮೇಲೆ ಕಲರ್ ಕಾಂಬಿನೇಷನ್ ಮಾಡ್ತಾರೆ. ನೀವು ಹೇಳುದು ಕಲರ್ ಕಾಂಬಿನೇಷನ್ ಅಲ್ಲಿ ನಾವು ಫಸ್ಟ್ ಇದು ಕ್ರೀಮ್ ಕಲರ್ ತಂದಿದ್ದೀವಿ. ಈಗ ಹೇಳಿದ ಪ್ರಕಾರ ಕಲರ್ ಕಾಂಬಿನೇಷನ್ಸ್ ಎಲ್ಲ ರೆಡಿ ಮಾಡಿ ತರಿಸಿದ್ದೀವಿ.
ಎಲ್ಲೋ.
ಇವೆಲ್ಲ ಬನಾರಸ್ ಅಲ್ಲಿ ರೆಡಿ ಆಗೋದು ಇವೆಲ್ಲ. ಇದಕ್ಕೆ ಬ್ಲೌಸ್ ಅಲ್ಲಿ ಸಹ ವರ್ಕ್ ಬರುತ್ತೆ, ಇದಕ್ಕೆ ಬ್ಲೌಸ್ ಸಹ ವರ್ಕ್ ಬರುತ್ತೆ.
ಇದೇ ಡಿಸೈನಾ?
ಹೌದೌದು, ಇಲ್ಲ ಮೇಡಮ್, ಬ್ಲೌಸ್ ಡಿಸೈನ್ ಹೌದೌದು ಮೇಡಮ್.
ಚೇಂಜ್. ಇದ್ರ
ಚಿಕ್ಕ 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 ಬ್ರೋಕೆಟ್, ಚಿಕ್ಕ ಚಿಕ್ಕ ಇದೆಲ್ಲ ಫುಲ್ ವರ್ಕ್ ಮಾಡಿಸ್ಲಿಕ್ಕೆ ಅವಶ್ಯಕ ಇಲ್ಲ. ಫುಲ್ ಗ್ರ್ಯಾಂಡ್ ವರ್ಕ್ ಬರುತ್ತೆ, ಸಾಫ್ಟ್ ಸಿಲ್ಕ್ ಇದೆಲ್ಲ.
700 ರೂಪಾಯಿದ ಮಸ್ತ್ ಶೋಕ್ ಉಂಟು. 399.
ಹಾ, ಇದು 399.
ಇದು
780 ಮಾರ್ಕೆಟ್ ಪ್ರೈಸ್, ನಮ್ಮದು 399.
ಶೋಕ್ ಉಂಟು, ಬಾರ್ಡರ್ಲೆಸ್.
ಅದರಲ್ಲೇ ಸ್ವಲ್ಪ ಗ್ರ್ಯಾಂಡ್ ಲುಕ್ ಬೇಕಂತಂದ್ರೆ ಈ ಸಾರಿ ನೀವು ಈ ಸಾರಿಗೆ ಹೋಗ್ಬೋದು, ಗ್ರ್ಯಾಂಡ್.
ಅದೆಷ್ಟು? 700?
ಮೇಡಮ್, 780 ಮೇಡಮ್, 780.
780.
780. 1350 ಇದೆ, ನಮ್ಮದು 780 ಪ್ರೈಸ್. ನೋಡಿ, ತೋರಿಸ್ತೀನಿ ಸ್ಯಾರಿ. ₹780 full sari.
ಮಸ್ತ್ ಶೋಕ್ ಉಂಟು, ವೈಟ್.
ಇದು ಪ್ರಿಂಟೆಡ್ ಡಿಸೈನ್, ಇದು ಪ್ರಿಂಟೆಡ್.
Printed?
Printed, weaving ಅಲ್ಲ. ಪ್ಲೇನ್ ಸ್ಯಾರಿ ವೀವಿಂಗ್ ಮಾಡಿ ಆಮೇಲೆ ಪ್ರಿಂಟ್ ಮಾಡಿ.
ಹಾಂ, ಇರೆಗೆ ಹೋಗ್ಬೋಡು ಪಲ್ನೆ ಅದು ತೋಜವೇರ.
Madam, pure Kanchipuram. Pure Kanchipuram ಹೊಸ ಸ್ಟಾಕ್.
ಹೌದಾ?
ಹ್ಞೂ, ಈ ಒಂದು.
9500. ಚಂದ ಉಂಟು. ಇಂದು ಶೋಕುಂಡಿ, ಶೋಕುಂಡು ಇರೆಗ್ಲ ಶೋಕುಂಡು. ಮದಿಮೆ ಪೂರ ತುತ್ತೊಲಿ. 750ದಾಗೆ ಮಸ್ತ್ ಶೋಕುಂಡು.
ಒಂದೇ.
ನಾನ ಬೇತೆ ಮನ್ಪಿರದ ಮಲ್ಲಿಡ ಅಪಗ ಬರೋಡದ ಅಪಗ ಕುರ್ತಾ ಸೆಟ್ ಪೂರ ಪಾಡುವೆರಿಗೆ. ಹಾಂ, ಚೂಡಿ ಮಾತ ಪಾಡುವೆರಿಗೆ.
ಬಿಲ್ ಬುಕ್ ಎಲ್ಲಿ ಉಂಟು?
ಇರೆಗ್ ಶೋಕ್ ತೋಜು ಮಾತ್ರ, ಎಂಕೆಟ್ಟೆ ತೋಜಂತ. ಅದು ವೈಟ್ ದಾಗ್ಲ ಓವ್ಲು.
ನೆಟ್ ಕಲರ್ಸ್ ಕಲರ್ಸ್ ಉಂಡಿಗೆ.
ಇದರಲ್ಲಿ ಬೇರೆ ಕಲರ್ ಇದೆಯಾ?
ಉಂಟು ಮೇಡಮ್, ಕಲರ್ಸ್ ಉಂಟು. ಇದರಲ್ಲಿ ಎಲ್ಲ ಕಲರ್ಸ್ ಬಂದಿದೆ. 50 ಕಲರ್ಸ್ ಸಿಗುತ್ತೆ. ಹುಡುಕ್ಬೇಕು, ಕಲರ್ಸ್ ಇದೆ ಮೇಡಮ್. ಹೊಸ ಪಾರ್ಸೆಲ್, ನಿನ್ನೆ ರಾತ್ರಿ ಬಂದದ್ದು ಸ್ಟಾಕ್, ಅದರಲ್ಲಿ 50 ಕಲರ್ಸ್ ಉಂಟು. ಹಾಂ, ಹುಡುಕಿ ಮೇಡಮ್. 1500 ಪೊಚಂಪಲ್ಲಿ. 1500 ಪೊಚಂಪಲ್ಲಿ.
ಓ, ಇದು ಚಂದ ಉಂಟು.
ತುಂಬ ಕಲರ್ಸ್ ಉಂಟು. ಅಮ್ಮ, ತೋರಿಸಿ ಅಮ್ಮ, ಒಬ್ರು ಒಬ್ರು ತೋರಿಸಿ ಅಕ್ಕ. 1500.
ಇದು?
ಅದೇನು ಅಷ್ಟೇ ಮೇಡಮ್.
ಇದು ಒಂದೂವರೆ ಎಲ್ಲ?
ಒಂದೂವರೆ, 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 ಒಂದೂವರೆ. ಮತ್ತೆ ಟಿಶ್ಯೂ ಸ್ಯಾರೀಸ್ ತೋರಿಸಿ ನಿಮಗೆ ಕಮ್ಮಿ ರೇಟಲ್ಲಿ ತೋರಿಸ್ತೀನಿ ಟಿಶ್ಯೂ ಸ್ಯಾರೀಸ್ ನಿಮ್ಗೆ. ಇದು ನೋಡಿ.
ಅದೆಷ್ಟು?
1800.
1000.
1800, 1800.
ಶೋಕುಂಡು.
ನ್ಯೂ ವೆರೈಟಿ ಅಂದ್ರೆ ಜೆರಿ ಬಾರ್ಡರ್ ಇಲ್ಲ, ಪ್ಲೈನ್ ಬಾರ್ಡರ್ ವೀವಿಂಗ್ ನೋಡಿ. ಪ್ಲೈನ್ ಬಾರ್ಡರ್ ಎಲ್ಲ ರೇಷ್ಮೆ ಬಾರ್ಡರ್ ಪ್ಲೈನ್ ಅಲ್ಲಿ ಬರೋದು. ಫುಲ್ ಸ್ಯಾರಿ ಈ ವೀವಿಂಗ್ ಬರುತ್ತೆ, ಈ ಡಿಸೈನ್ ಬರುತ್ತೆ. ಇದೊಂದು ಡಿಸೈನ್, ಹೊಸ ಡಿಸೈನ್.
ಇದು ಗೊತ್ತಿಜ್ಜಿ. ಇದೆಷ್ಟು?
ಹೌದು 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 3900.
3000.
ಕಂಚಿ.
ಇದರಲ್ಲೇ ತೋರಿಸಿ ಅಂತೆ.
ಅದರಲ್ಲೇ ತೋರಿಸ್ಬೇಕಾ? ತೋರಿಸ್ತೀನಿ. ಇದು ಟೈ ಅಂಡ್ ಡೈ ಡಿಸೈನ್ ಅಂತ. 1800 ಡೈ ಡಿಸೈನ್ ಅಂತ. ಅದರಲ್ಲಿ ಪೋಚಂಪಲ್ಲಲ್ಲಿ ಒಂದು ಸ್ವಲ್ಪ ವೆರೈಟಿ ನೋಡಿ, ಫುಲ್ ಸ್ಯಾರಿ.
ಚೆನ್ನಾಗಿ. ಅದು ಅದರಲ್ಲಿ ಎಲ್ಲೋ ಅಲ್ಲ?
ಇದರಲ್ಲಿ ಎಲ್ಲೋ, ಅದರಲ್ಲಿ ಎಲ್ಲೋ. ಇದು ಇದರಲ್ಲಿ ಕಲರ್ಸ್ 100 ಸ್ಯಾರೀಸ್ ನಾಳೆ ಡಿಸ್ಪ್ಯಾಚ್ ಆಗ್ತಾ ಇದೆ.
ಹೌದಾ?
ನೀವು ಎಲ್ಲದ ಕಲರ್ ಕಾಂಬಿನೇಷನ್ ರೆಡಿ ಮಾಡಿ ಕೊಡ್ತೀವಿ ಇದರಲ್ಲಿ. ಮತ್ತೆ ಪೋಚಂಪಲ್ಲಲ್ಲಿ ಸ್ವಲ್ಪ ಕಂಚಿ ಬಾರ್ಡರ್ ಬೇಕು ನಮಗೆ, ಸ್ಯಾರಿ ಸಿಂಪಲ್ ಬೇಕು, ಲೈಟ್ ವೇಟ್ ಅಂತಂದ್ರೆ ಇಂಥ ಸ್ಯಾರೀಸ್ ಹೋಗ್ಬೋದು. 2800.
2800, 4000. ಒಂದು 1000 ಎಡ್ಡೆ ಉಂಟು. ಚೂರು ರಫ್ ಉಂಡದಾ?
ಇದರಲ್ಲಿ ನಾವು 400 ರೂಪಾಯಿ ರೆಡಿ ಮಾಡುವ, ರೆಡಿ ಮಾಡುವ.
ರಫ್ ಉಂಡು.
ನಾವು ಇಲ್ಲಿ
ಲಂಬ ಉಂಟು 100 ರೂಪಾಯಿ.
ಮಾಡ್ಲಿಕ್ಕೆ ರೆಡಿ ಇದ್ದೇವೆ.
ನಿನ್ನ ಮತ್ತೆ 550.
ಇನ್ನೂ ಕಡಿಮೆ ಯಾಕೆ ಹೋಗ್ಬೇಕು? ಅದು ವೆಂಕಟಗಿರಿ, ಅದು ಕಾಟನ್. ಇದು ನಮ್ಮದು 1400 ಕಾಟನ್ ಸ್ಯಾರಿ.
ಪ್ಲೈನ್ ಸ್ಯಾರೀಸ್ ಇಜ್ಜ ಖಾಲಿ. ಪರ್ಚೇಸ್ ಪೂರ ಅಂಡು ಎಂಕ್ಲ ಲ್ಯಾಂಡ್ ತುಲಿ ದಾರಿಗೆ మీరు ಮಸ್ತ್ ಇನ್ಸ್ಪಿರೇಷನ್ ಅವ. ಮೂಲ ಬತ್ತು 10 ವರ್ಷ ಎಂಕ್ಲೆ ಗೊತ್ತಿಚ್ಚಿ. ಊಡಿತ್ತದು ವೇಸ್ಟ್ ನಮ್ಮ ನಮಗ್ ಗೊತ್ತಿಚ್ಚಂಡು. ಮಕ್ಳಿಗೆ ಕನ್ನಡ ಬೊಕ ತೆಲುಗು ಮಾತ್ರ ಬಾತಿರ್ನಿ, ತುಳು ಬರ್ಪುಜಿ. ಮಸ್ತ್ ತೊಂಡಿರ ಅರ್ಲ. ನಾನು ಅಂಗಡಿ ಹೋದನ ಜಾಸ್ತಿ ಆತು ಬಿಲ್ ಅದ. ಹೊರ ಪೋಂಡ 6,000 ಮತ್ತ ಮೂಲೆಗ್ 1,500 ತಿಕ್ಕ. ನಾನು ಬರ್ತಾವೆ, ಮಲ್ಲ ಫಂಕ್ಷನ್ ಇತ್ತಂಡು.
ಫಂಕ್ಷನ್ ಇಡಿಗೆ.
ನೆಟೆ ಬರ್ತದೆ ಸೀದಾ ನೆಟೆ ಒಂಜಿ ಬೋರ್ಡ್ ಬಾರ್ದೇರು ಮಧು ಸಿಲ್ಕ್. ನಿಕ್ಲೆ ಇಂಚಿ ಮಾಡಂತೀರ ಓಪನ ಲೈನ್.